ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 24ರ PROMO. ಅವಳ ಹಣೆಯಲ್ಲಿದ್ದ ತಣ್ಣೀರಿನ ಪಟ್ಟಿ ಬಿದ್ದಿತ್ತು. ನಡುಗುತ್ತಾ ಕೂರಲಾಗದೆ ಅಲ್ಲೇ ಕುಸಿಯುವುದರಲ್ಲಿದ್ದಳು ಹುಡುಗಿ. ಕರಗಿ ಹೋದನಾ ಹುಡುಗ? ಆಗಲೇ ಬಲಿಷ್ಠ ಬಾಹುಗಳು ಅವಳನ್ನು ಅಪ್ಪಿದವು. ಅವಳನ್ನು ಮೃದುವಾಗಿ ಏಳಿಸಿ ಕೂರಿಸಿದ. ಹುಡುಗಿ ತುಂಬಾ ಬಳಲಿಬಿಟ್ಟಿದ್ದಳಲ್ಲ. ಕೂರಲು ಕಷ್ಟವಾದಾಗ ತನ್ನೆದೆಗೆ ಒರಗಿಸಿಕೊಂಡವನು ಅವಳಿಗೆ ನಿಧಾನವಾಗಿ ನೀರು ಕುಡಿಸತೊಡಗಿದ. ಬಳಿಕ ಜ್ವರದ ಮಾತ್ರೆ, ಪೇಯ್ನ್ ಕಿಲ್ಲರ್ ಎರಡನ್ನೂ ಕೊಟ್ಟ. ಕೂರಲು ಕಷ್ಟವಾಗುತ್ತಿದ್ದವಳು ಹಾಗೆ ಅವನೆದೆಗೆ ಒರಗಿಕೊಂಡೇ ಇದ್ದಳು. ಮೈಯಿಡೀ ನಡುಗುತ್ತಿತ್ತು. ಹೇಳಲು ಅಸಾಧ್ಯವಾದಂತಹ ನೋವು ಬೇರೆ. ನನ್ನ ಕೈಲಿ ಆಗ್ತಿಲ್ಲ, ತಲೆ ತುಂಬ ನೋವಾಗ್ತಿದೆ, ನಾನೀಗ ಸತ್ತು ಹೋಗ್ತೀನಿ ಅನ್ನಿಸ್ತಾ ಇದೆ. ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಲಾರಂಭಿಸಿದಳು ಸುಪ್ತಾ. ಅವನಿಗೆ ಏನನ್ನಿಸಿತೋ ಮೃದುವಾಗಿ ಅವಳ ತಲೆ ತಡವಿದ. ಮಲ್ಕೋ ಸುಪ್ತಾ, ನಿಂಗೇನೂ ಆಗಿಲ್ಲ. ರೋಡಲ್ಲಿ ಬಿದ್ದು ಏಟು ಮಾಡ್ಕೊಂಡಿಯಲ್ಲ, ಅದಕ್ಕೆ ನೋವಿಗೆ ಜ್ವರ ಬಂದಿದೆಯಷ್ಟೇ, ಏನೂ ಆಗಲ್ಲ. ಮೈ ಸ್ವೀಟ್ ಹಾರ್ಟ್, ಈಗ ಏನೇನೋ ಹೇಳಿ ನನ್ನನ್ನು ಹೆದರಿಸಬೇಡ ಪ್ಲೀಸ್. ಅವಳ ಮುಖಕ್ಕೆ ಮುಖ ಇಟ್ಟು ಪಿಸುದನಿಯಲ್ಲಿ ಹೇಳಿದ ವಿಶು. ವಿಶು ಪ್ಲೀಸ್, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಸೋತು ಹೋದೆ, ನನ್ನ ಬಿಟ್ಟು ಹೋಗಬೇಡಿ. ನೀವೀಗ ಕೋಪ ಮಾಡಿಕೊಂಡು ನನ್ನ ಬಿಟ್ಬಿಟ್ಟು ಹೋದರೆ ನಾನು ಸತ್ತೇ ಹೋಗ್ತೀನಿ. ಅವಳು ಅರೆ ಪ್ರಜ್ಞೆಯಲ್ಲಿದ್ದವಳಂತೆ ಬಡಬಡಿಸುತ್ತಿದ್ದಳು. ಅವನು ಮೃದುವಾಗಿ ಅವಳ ಕೆನ್ನೆ ತಟ್ಟಿದ. ಏನೂ ಆಗಲ್ಲ ಮರಿ, ನೀನು ಇಷ್ಟು ಹೇಳಿದ ಮೇಲೆ ನಿನ್ನ ಬಿಟ್ಟು ಹೋಗ್ತೀನಾ? ನೆವರ್. ಇಲ್ಲೇ ನಿನ್ನ ಪಕ್ಕಾನೇ ನಿನ್ನ ಹಿಡ್ಕೊಂಡು ಕೂತಿರ್ತೀನಿ. ನಿಟ್ಟುಸಿರಿಟ್ಟು ಮತ್ತೆ ಕಣ್ಮುಚ್ಚಿದಳು ಸುಪ್ತಾ. ಮತ್ತೆ ಎಲ್ಲೆಲ್ಲೂ ಕತ್ತಲಾವರಿಸಿತ್ತು ಅವಳ ಕಣ್ಣುಗಳಿಗೆ. ಮತ್ತೆ ಕಣ್ಬಿಟ್ಟಾಗ ಯಾರೋ ತನ್ನ ಹಣೆಗೆ ಬ್ಯಾಂಡೇಜ್ ಕಟ್ಟಿದ್ದರು. ತನಗೇನಾಗಿದೆ, ತನಗೇನಾಗಿದೆ? ಏಳಲು ಯತ್ನಿಸಿದಾಗ ಬಲಿಷ್ಠ ಬಾಹುಗಳು ಅವಳನ್ನು ಅಪ್ಪಿದವು. ಹರವಾದ ಆ ಎದೆಯಲ್ಲಿ ಮುಖವಿಟ್ಟಳು. ಅಂದು ಆದ ಆಘಾತ, ನೋವು, ಜ್ವರದಿಂದ ಅವಳು ಅರೆಪ್ರಜ್ಞಾವಸ್ಥೆಯಲ್ಲಿದ್ದಳು. ಏನಾಗುತ್ತಿದೆಂದೇ ಗೊತ್ತಾಗುತ್ತಿಲ್ಲ ಹುಡುಗಿಗೆ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.